ನಾಲ್ಗೆಗೆ ಎಲುಬಿಲ್ಲ ಅಂತ ಬಹಳ ಹಿಂದಿನ ಗಾದೆ. ಇವತ್ತಿಗೂ ಯೂಟ್ಯೂಬ್ನಲ್ಲಿ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಏನು ಹೇಳಿಕೆ ಕೊಟ್ಟರು ಅನ್ನೋದು ಈ ಗಳಿಗೆಗೂ ಲಭ್ಯ ಇದೆ. ನೀವೇ ಟೆಲಿಕಾಸ್ಟ್ ಮಾಡಿದ್ದೀರಿ, ನೀವೇ ಟೆಲಿಕಾಸ್ಟ್ ಮಾಡಿದ್ದೀರಿ. ಏನು ಹೇಳಿದರು? ಪತ್ರಕರ್ತ ಒಬ್ಬ ಪ್ರಶ್ನೆ ಕೇಳ್ದ, ರಿಲಿಜಿಯಸ್ ಬೇಸ್ಡ್ ರಿಸರ್ವೇಷನ್ಗೆ ಸಂವಿಧಾನ ಒಪ್ಕೊಂಡಿಲ್ಲ. ಅವಾಗ ಇವ್ರು ಏನು ಹೇಳಿದರು? Let us see, let us watch somebody going to the court, we know about that. ಇವ್ರು ಕೊಟ್ಟ ಹೇಳಿಕೆ, good days will come, we will be changing the constitution. ಯಾರು ಹೇಳಿದ್ದು? ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದು. ಒಂದ್ ವೇಳೆ ಈ ಮಾತನ್ನ ಬೇರೆ ಯಾರಾದ್ರೂ ಬೇರೆ ಪಕ್ಷದವ್ರು ಹೇಳಿದ್ರೆ ಇಷ್ಟೊತ್ತಿಗೆ ಆಕಾಶ ಭೂಮಿ ಒಂದು ಮಾಡಿರೋರು, ಆಕಾಶ ಭೂಮಿ ಒಂದು ಮಾಡಿರೋರು. ಒಂದು ವೇಳೆ ನ್ಯಾಯಾಲಯ ವಿರುದ್ಧವಾಗಿ ತೀರ್ಪು ಕೊಟ್ರೆ ನಾವು ಸಂವಿಧಾನ ಬದಲಾಯಿಸ್ತೀವಿ ಅನ್ನೋ ಮಾತನ್ನ ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದು ಈ ಗಳಿಗೆಗೂ ಯೂಟ್ಯೂಬ್ನಲ್ಲಿ ಲಭ್ಯ ಇದೆ. ಸತ್ಯ ಏನು ಸುಳ್ಳೇನು ಅನ್ನೋದಕ್ಕೆ ಅಂಗೈ ಉಣ್ಣಿ ಕನ್ನಡಿ ಹಿಡಿಯಾಕೆ ಹಿಡಿಬೇಕಾಗಿಲ್ವೋ? ಹಾಗಾಗಿ ಅವರೇ ಹೇಳಿಕೆ ಕೊಟ್ಟ ಹೇಳಿಕೆಯನ್ನೇ ಇನ್ನೊಂದ್ಸರಿ ಅವರು ಕೇಳಲಿ, ಇನ್ನೊಂದ್ಸರಿ ನೋಡ್ಲಿ, ಸತ್ಯ ಅವರಿಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ, ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಮತ್ತೆ ನೋಡಿ, ಕಾಂಗ್ರೆಸ್ನ DNA ನಲ್ಲೇ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ಮೆಂಟಾಲಿಟಿ ಇದೆ.